sandalwood ನ ಅಪರೂಪದ ರತ್ನ ನಟ ಸಾರ್ವಭೌಮ ಡಾಕ್ಟರ್ rajkumar. ಇದು ಪ್ರತಿಯೊಬ್ಬ ಕನ್ನಡಿಗನೂ ಹೆಮ್ಮೆಯಿಂದ ಹೇಳೋ ಹೆಸರು. ಅಣ್ಣ ಅವರು ಏನಿಲ್ಲ ಅಂದ್ರೂ ಇನ್ನೂರಕ್ಕೂ ಅಧಿಕ ಸಿನಿಮಾಗಳಿಗಾಗಿ ಬಣ್ಣ ಹಚ್ಕೊಂಡವರು. ಅವರು ಯಾವ್ಯಾವ ಪಾತ್ರಗಳಲ್ಲಿ ನಟಿಸಿದ್ದಾರೋ ಅದರಲ್ಲೆಲ್ಲ ಮಿಂಚಿ ಅಭಿಮಾನಿ ದೇವರ ಹೃದಯ ಗೆದ್ದವರು. ಅಣ್ಣ ಅವರು ಸೋಲೋ hero ಆಗಿಯೂ ಸೈ ಅನಿಸ್ಕೊಂಡವರು. ಇನ್ನು ಮಲ್ಟಿ ಸ್ಟಾರರ್ ಸಿನಿಮಾಗಳಲ್ಲೂ ನಟಿಸಿ ಸೈ ಅನಿಸ್ಕೊಂಡವರು. ಅದರಲ್ಲೂ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಅನಂತ್ನಾಗ್ ಇಂಥ ಘಟಾನುಘಟಿ ನಟರ ಜೊತೆ ಅಣ್ಣ ಅವರು ಸ್ಕ್ರೀನ್ ಶೇರ್ ಮಾಡಿಕೊಂಡು ನಟಿಸೋದು ನೋಡೋದೇನೆ ಕಣ್ಣಿಗೆ ಹಬ್ಬವಾಗಿರೋದು. ಡಾಕ್ಟರ್ rajkumar ಅವರಿಗೆ ಎಂಥ ಪಾತ್ರಗಳನ್ನ ಕೊಟ್ಟರೂ ಅಷ್ಟೇ ಅವರು ಪರಕಾಯ ಪ್ರವೇಶ ಮಾಡಿ ನಟಿಸಿಬಿಡೋರು. ಅಷ್ಟೇ ಅಲ್ಲ, ಕೆಲವು ಚಿತ್ರಗಳಲ್ಲಿ ದ್ವಿಪಾತ್ರ ಹಾಗೂ ತ್ರಿಪಾತ್ರಗಳಲ್ಲಿ ಕೂಡ ನಟಿಸಿದ್ದಾರೆ. ಆಗ ಅವರಿಗೆ ಒಂದಕ್ಕಿಂತ ಒಂದು ಭಿನ್ನ ಸ್ವಭಾವದ ಪಾತ್ರಗಳಲ್ಲಿ ನಟಿಸಬೇಕಾಗ್ತಿತ್ತು. ಆದರೂ ಡಾಕ್ಟರ್ raj ಎಷ್ಟು ಲೀಲಾಜಾಲವಾಗಿ ನಟಿಸ್ತಿದ್ರು ಅಂದ್ರೆ ಒಬ್ಬನೇ ನಟ ಎರಡು ಮೂರು ಪಾತ್ರಗಳಲ್ಲಿ ಆಭಾಸ ಆಗದ ಹಾಗೆ ನಟಿಸ್ತಿದ್ರು. ಅವರ ನಟನಾ ವೈಖರಿಯನ್ನ ನೋಡ್ತಿದ್ರೆ ಅಣ್ಣ ಅವರಿಗೆ ಅಣ್ಣ ಅವರೇ ಸೈ ಅನ್ನೋ ಹಾಗಿರ್ತಿತ್ತು. ಹಾಗಂತ ಅಣ್ಣ ಅವರು ನಟಿಸಿದ್ದ ಪ್ರತಿಯೊಂದು ಚಿತ್ರವೂ ಸೂಪರ್ ಹಿಟ್ ಆಗಿತ್ತು ಅಂತಲ್ಲ. ಅಣ್ಣ ಅವರ ಕೆಲವು ಸಿನಿಮಾಗಳು ಸೋತಿವೆ, ಆದರೆ ಸಕ್ಸಸ್ ರೇಟ್ ಜಾಸ್ತಿ ಇದೆ. ಅದೇ ಕಾರಣಕ್ಕೆ ಆ ಕಾಲದ ದಿಗ್ಗಜ ನಟರಿಗಿಂತ ಡಾಕ್ಟರ್ raj ಪ್ರತ್ಯೇಕವಾಗಿ ನಿಲ್ತಿದ್ರು. rajkumar ಯಶಸ್ಸಿನ ಉತ್ತುಂಗ ಶಿಖರದ ಮೇಲಿದ್ದಾಗಲೇ ಅವರಿಗೆ ಪರಿಚಯ ಆಗಿದ್ದವರು ಖ್ಯಾತ ನಿರ್ಮಾಪಕ n veeraswami. ಇವರಿಬ್ಬರ ನಡುವೆ ಉತ್ತಮ ಒಡನಾಟವಿತ್ತು. ವೀರಾಸ್ವಾಮಿಯವರ ಮುದ್ದಿನ ಮಗನೇ ಕ್ರೇಜಿ ಸ್ಟಾರ್ ravichandran. ಇವರು ನಟನಾಗಿ ಮಾತ್ರವಲ್ಲದೆ ನಿರ್ದೇಶಕನಾಗಿ, ನಿರ್ಮಾಪಕನಾಗಿಯೂ ಗೆದ್ದವರು. kannada ಚಿತ್ರರಂಗಕ್ಕೆ ಹೊಸತನ ಕೊಡಬೇಕು ಅನ್ನೋ ಉದ್ದೇಶದಿಂದ ಕೆಲವು ಅದ್ಧೂರಿ ಚಿತ್ರಗಳನ್ನು ನಿರ್ಮಿಸಿ ಸಾಕಷ್ಟು ಸೋಲು ಗೆಲುವು ಕಂಡವರು. ಕ್ರೇಜಿ ಸ್ಟಾರ್ ravichandran ಅವರ premaloka ಚಿತ್ರ ನೆನಪಿದ್ಯಾ? ವಿಷ್ಣುವರ್ಧನ್, ಅಂಬರೀಷ್, ಟೈಗರ್ ಪ್ರಭಾಕರ್ ಅವರನ್ನ ಒಂದೇ ಚಿತ್ರದಲ್ಲಿ ಅತಿಥಿ ಪಾತ್ರಗಳನ್ನ ಮಾಡಿಸಿ ಎಲ್ಲರೂ ಹುಬ್ಬೇರಿಸೋ ಹಾಗೆ ಮಾಡಿದವರು ravichandran. ಇನ್ನು ಈ ಸಿನಿಮಾದಲ್ಲಿ ಹನ್ನೊಂದು ಹಾಡುಗಳಿದ್ದು ಒಂದು ಸಿನಿಮಾದಲ್ಲಿ ಇಷ್ಟು ಹಾಡುಗಳು ಬೇಕಾ ಅನ್ನೋ ಹಾಗೆ ಮಾಡಿದ್ರು. ಆದರೆ ಚಿತ್ರ ರಿಲೀಸ್ ಆದ ಬಳಿಕ ಎಲ್ಲ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆಗಿದ್ವು. ಇದೇ ನಟ ನಿರ್ದೇಶಕ ravichandran ತಂದೆಯಂತೆಯೇ ತಾವೂ ಕೂಡ ದೊಡ್ಡ ಮನೆ ಕುಟುಂಬದ ಜೊತೆ ಉತ್ತಮ ಒಡನಾಟವನ್ನ ಇಟ್ಕೊಂಡಿದ್ರು. ನೀವೆಲ್ಲ ನಂಬ್ತಿರೋ ಇಲ್ವೋ, kannada ಚಿತ್ರರಂಗದ ದಿಗ್ಗಜ ಡಾಕ್ಟರ್ rajkumar ಜೊತೆ crazy star Ravichandran screen share ಮಾಡ್ಕೊಂಡಿದ್ದಾರೆ. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಕುಲಗೌರವ ಚಿತ್ರದಲ್ಲಿ. ಈ ಚಿತ್ರದಲ್ಲಿ ಅಣ್ಣ ಅವರು ಹಾಗೂ ಕ್ರೇಜಿ ಸ್ಟಾರ್ ಒಂದೇ ಬಾರಿಗೆ ತೆರೆಯ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಅದು ನಿಮಗೆ ಗೊತ್ತಾಗೋದು ಕಷ್ಟ. ಕಾರಣ, ಆ ಚಿತ್ರದಲ್ಲಿ ravichandran ಬಾಲನಟನಾಗಿ ಕಾಣಿಸ್ಕೊಂಡಿದ್ರು. ಈ ಚಿತ್ರದ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಡಾಕ್ಟರ್ rajkumar ತಂದೆ, ಮಗ ಹಾಗೂ ಮೊಮ್ಮಗನಾಗಿ ತ್ರಿಪಾತ್ರದಲ್ಲಿ ನಟಿಸಿದ್ರು. ಈ ಚಿತ್ರವನ್ನ ಪೆಕೆಟಿ ಶಿವರಾಮ್ ಅವರು ನಿರ್ದೇಶನ ಮಾಡಿದ್ರು. ಅಂದಹಾಗೆ n veeraswami ನಿರ್ಮಾಣದ ಚೊಚ್ಚಲ ಸಿನಿಮಾ ಕುಲಗೌರವ. ಇದೊಂದು ಫ್ಯಾಮಿಲಿ ಡ್ರಾಮಾ ಸಿನಿಮಾ ಆಗಿತ್ತು. ಚಿತ್ರದಲ್ಲಿ ಅಣ್ಣ ಅವರು ರಘುನಾಥರಾವ್ ಹಾಗೂ ಅವರ ಮಗ ರವಿ ಜೊತೆಗೆ ಮೊಮ್ಮಗ ಶಂಕರ್ ಹೀಗೆ ಮೂರು ಪಾತ್ರಗಳನ್ನ ನಿಭಾಯಿಸಿದ್ರು. ಅದರಲ್ಲಿ ಶಂಕರನ ಬಾಲ್ಯದ ಪಾತ್ರದಲ್ಲಿ ಬಾಲನಟನಾಗಿ ravichandran ಬಣ್ಣ ಹಚ್ಚಿದ್ರು. ಆಗ ಅವರಿಗೆ ಹತ್ತು ವರ್ಷ ವಯಸ್ಸಾಗಿತ್ತು. ಈ ಚಿತ್ರ ತೆರೆಗೆ ಬಂದು ಐವತ್ಮೂರು ವರ್ಷಗಳ ಮೇಲೆ ಆಗಿದೆ. ಆದರೂ ಕ್ರೇಜಿ ಸ್ಟಾರ್ ವಿ ravichandran ಅಣ್ಣಾವ್ರ ಜೊತೆ ನಟಿಸಿದ್ದೇ ತನ್ನ ಪುಣ್ಯ ಅಂತ ಅನೇಕ ಬಾರಿ ಹೇಳಿದ್ದಾರೆ. ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಅವರು ಮತ್ತೆ ಇದನ್ನ ಹೇಳಿ ಅಭಿಮಾನಿಗಳನ್ನ ಭಾವುಕರನ್ನಾಗಿಸಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.